ದೇವರ ನಾಮಕ್ಕೆ ಸ್ತೋತ್ರ. ದೇವರು ಇವತ್ತೊಂದು ವಾಕ್ಯ ಕೊಟ್ಟಿದ್ದಕ್ಕಾಗಿ ದೇವರಿಗೆ ಸ್ತೋತ್ರ. ದೇವರು ಎಲ್ಲರಿಗೆ ಶಾಂತಿ ಸಮಾಧಾನ ಕೊಡ್ತಿದ್ದಕ್ಕಾಗಿ ದೇವರಿಗೆ ಸ್ತೋತ್ರ. ದೇವರ ಅದ್ಭುತ ರೀತಿಲಿಂದ ನಿಮಗೆ ನಡೆಸ್ತಾ ಇದ್ದಕ್ಕಾಗಿ ದೇವರಿಗೆ ಸ್ತೋತ್ರ. ದೇವರು ಪ್ರತಿನಿತ್ಯ ನಿಮ್ಮೊಟ್ಟಿಗೆ ಮಾತಾಡ್ತಾ ಇದ್ದಕ್ಕಾಗಿ ದೇವರಿಗೆ ಸ್ತೋತ್ರ. ಕರ್ತನು ನಿಮ್ಮೊಟ್ಟಿಗೆ ಪ್ರತಿ ದಿವಸ ಮಾತಾಡ್ತಾನಂತ, ಇವತ್ತಲ್ಲಿಂತಲ್ಲ ಮೊದಲಿಂತಾನೇ ನಿಮ್ಮೊಟ್ಟಿಗೆ ಮಾತಾಡ್ಕೊಂತಾನೆ ಬಂದನ ದೇವರು. ಒಳ್ಳೆ ದೇವರು. ಇವತ್ತಲಿಂತ ಮಾತಾಡಕತ್ತನಂತ ಹಂಗೇನಿಲ್ಲ. ಮೊದಲಿಂತ ಯಾವಾಗ ನೀನು ಕರ್ತನನ್ನು ನಂಬಿದಿ ಅವಾಗ್ಲಿಂತಾನೇ ದೇವರು ನಿನ್ನೊಟ್ಟಿಗೆ ಮಾತಾಡ್ಕೊಂತಾನೆ ಬಂದನ. ದೇವರಿಗೆ ಸ್ತೋತ್ರ. ಮಾತಾಡ್ಕೊಂತ ಬಂದ ಇರೋ ನಿನ್ನ ದೇವರು ಕರ್ತನು ಹೇಗೆ ನಡಿಬೇಕು, ಹೆಂಗಿರ್ಬೇಕು ಅಂತ ಕಲಿಸ್ಕೊಂತಾನೇ ಬಂದನ. ಆದ್ರೆ ದೇವರ ಮಕ್ಕಳು ನಾವು ನೀವು ದೇವರ ಕಡೆಗೆ ಕಿವಿ ಕೊಟ್ಟು ದೇವರು ಹೇಳಿದ ಮಾತುಗಳನ್ನು ಕೇಳಿ ಆತನೊಟ್ಟಿಗೆ ನಡಿಬೇಕು. ನಮ್ಮ ಇಚ್ಛೆಲಿಂತ ನಡಿಬಾರ್ದು, ದೇವರ ಇಚ್ಛೆಲಿಂತ ನಡಿಬೇಕು. ದೇವರ ಇಚ್ಛೆಲಿಂತ ನಡೆದ್ರೆ ಅದ್ರಾಗ ನಮಗೆ ಏನಾಗುತ್ತಂತಂದ್ರೆ ನಾವು ತಪ್ಪಿನ ಒಳಗಡೆ ಸಿಗಬೀಳೋದಿಲ್ಲ, ಪಾಪದ ಒಳಗಡೆ ಸಿಗಬೀಳೋದಿಲ್ಲ, ಲೋಕದ ಒಳಗಡೆ ಸಿಗಬೀಳೋದಿಲ್ಲ. ದುಷ್ಟಾತ್ಮ ಮಾಟ ಮಂತ್ರ ಅನೇಕ ರೀತಿಲಿಂತ ನಮಗ ಸತಾಸವು ಒಂದು ಕೇಡಿನ ಆತ್ಮ ನಮ್ಮ ತಂಟೆಗೆ ಬರೋದಿಲ್ಲ. ಯಾಕಂದ್ರೆ ನಾವು ಯಾರ ಇಚ್ಛೆಲಿಂತ ನಡೀತಾ ಇದ್ದೀವಿ? ದೇವರ ಇಚ್ಛೆಲಿಂತ ನಡೀತಾ ಇದೀವಿ. ದೇವರ ಮಕ್ಕಳೇ, ನಾವು ಯಾವಾಗಲೇ ಎಷ್ಟೇ ನಾವು ಬೆಳೆದರೆ, ಎಷ್ಟೇ ದೊಡ್ಡವರಾದರೆ ನಾವು ದೇವರ ಇಚ್ಛೆಲಿಂತನೇ ನಡಿಬೇಕು. ನಮಗೆ ಒಳ್ಳೆ ಕೆಲಸ ಸಿಕ್ಕದ, ನಮಗೆ ಒಳ್ಳೆ ಸಂಬಳ ಆದ, ನಾನು ಹೈಯೆಸ್ಟ್ ಪೋಸ್ಟ್ದಾಗಿದ್ದೀನಿ ಅಂತ ತಿಳ್ಕೊಬೇಡ್ರಿ. ಯಾಕಂದ್ರೆ ನಿನಗೇನೇ ಕೊಟ್ಟದ್ದು ದೇವರು ಕೊಟ್ಟಾನ. ದೇವರಿಗೆ ಸ್ತೋತ್ರ ಹೇಳ್ತಾ ಪ್ರಾರ್ಥನೆ ಮಾಡ್ತಾ ನಿನ್ನ ಮನೆ ಆಚೆ ಹೋಗ್ತಾ ಇರುವಾಗ ದೇವರಿಗೆ ಮಹಿಮೆ ಸಲ್ಲಿಸ್ತಾ ನಾವು ಒಳ್ಳೆ ರೀತಿಲಿಂತ ದೇವರಿಗೆ ಪ್ರಾರ್ಥನೆ ಮಾಡ್ತಾ ನಾವು ಮುಂದೆ ಸಾಗಬೇಕು. ನಾವು ಯಾವಾಗಲೇ ನನ್ನಿಂತಾನೆ ಆಗ್ಯದ, ನಾನು ಗಳಿಸೀನಿ, ನಾನು ಮಾಡೀನಿ ಅಂತ ಅದು ನಿನ್ನ ಬಾಯಲ್ಲಿಂತ ಶಬ್ದ ಬರಬಾರ್ದು. ಯಾಕಂತಂದ್ರೆ ನಿನ್ನ ದೇವರು ಕೊಟ್ಟದು ವಸ್ತು ಮೇಲೆ ನೀ ನಡೀತಾ ಇದ್ದಿ, ದೇವರು ಕೊಟ್ಟು ಕೆಲ್ಸದ ಮೇಲೆ ನೀ ನಡೀತಾ ಇದ್ದಿ. ದೇವರು ನಿನ್ನ ಮನೆಗೆ ಆಶೀರ್ವಾದ ಇಟ್ಟದ್ದೇ ನಿನ್ನ ಜೀವನದಾಗ ಅದು ಮುಂದೆ ಆ ಆಶೀರ್ವಾದಲಿಂತನೇ ನೀ ನಡೀತಾ ಇದ್ದಿ. ನಿನ್ನ ಇಚ್ಛೆಲಿಂತ ಏನಾಗ್ತಾ ಇಲ್ಲ, ದೇವರ ಇಚ್ಛೆಲಿಂತಾನೆ ಆಗ್ತಾನೆ. ನಾ ಮಾಡೀನಿ, ನಾ ಮಾಡೀನಿ, ನನ್ನ ತಂದೆ ಮಾಡ್ಯಾನ, ನನ್ನ ತಾಯಿ ಮಾಡ್ಯಾನ, ನನ್ನ ಕುಟುಂಬ ಮಾಡ್ಯಾನ, ಈ ಅಹಂಕಾರ ಇದ್ದವರಲ್ಲಿ ಅವರು ಬೆಳೆಯೋದಿಲ್ಲ. ಯಾಕಂದ್ರೆ ಅಹಂಕಾರ ಬಂದದ್ದು ಶೈತಾನ ಕಡೆಗೆಲಿಂತ, ಒಚ್ಚಿಕಿಟ್ಟು ಬಂದದ್ದು ಶೈತಾನ ಕಡೆಗೆಲಿಂತ. ದೇವರೇ ಮಾಡ್ಯಾನಂತ ಅನ್ನೋದು ದೇವರಿಗೆ ಮಹಿಮೆ ಆಗ್ತದ, ಮತ್ತೆ ಅದ್ರಾಗ ಇನ್ನಿಷ್ಟು ನಿಮ್ಗೆ ಇನ್ನ ಆಶೀರ್ವಾದ ಸಿಗ್ತದ. ಆಮೇನ್, ಹಲ್ಲೆಲೂಯಾ. ದೇವರನ್ನು ಪ್ರಾರ್ಥನೆ ಮಾಡಿ ಕ್ಷಮೆ ಕೇಳುತ್ತಾ ನೀವು ಮುಂದೆ ಬರ್ರಿ. ನನ್ನ ತಂದೆ ಕೊಟ್ಟ ಕೆಲಸಕ್ಕೆ ನಾನು ಕೈ ಹಾಕಿನಿ, ಆ ಕೆಲಸದಾಗ ಏಳು ಪ್ರಕಾಶಿಸ ಬೆಳಕು ಇಳಿದದ, ಅದು ಆಶೀರ್ವಾದದ ಕೆಲಸ ಅದ.
Amen.
ಆಮೇನ್, Hallelujah.
Hallelujah.
ಒಳ್ಳೇದಾಗ್ಲಿ. ಅನೇಕ ರೀತಿಲಿಂತ ದೇವರಿಗೆ ಅನೇಕ ಜನರಿಗೆ ಕೆಲಸ ಕೊಟ್ಟಾನ, ಆ ಕೆಲಸದ ತಕ್ಕ ಅಂತಾನೆ ದೇವರು ನಡ್ಸಕತ್ತಾನ. ಒಬ್ಬ ಅಣ್ಣ ಬಂದಿದ್ದ, ಕೆಲಸ ಇದ್ದಿದ್ದಿಲ್ಲ, ಕೆಲಸ ಕಳ್ಕೊಂಡಿದ್ದ, ಒಂದು ಫ್ಯಾಕ್ಟ್ರಿದಾಗ ಇದ್ದಿದ್ದ. ಆ ಫ್ಯಾಕ್ಟ್ರಿದಾಗ ಕೆಲ್ಸಲಿಂತ ಬೇಡ ಅಂತ ತಳ್ಳಿಬಿಟ್ರು. ಬೇಡ ಅಂತ ಹೋಗು, ನನ್ನ ತಂಟೆಗೆ ಬರಬೇಡ, ಕೆಲ್ಸದ ಕಡೆಗೆ ಬರಬೇಡ, ನೀನ್ ಕುಡ್ದು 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 ಕೆಲ್ಸದ ಕಡೆಗೆ ಎಲ್ಲಾರಿಗೆ ನೀನ್ ಕೆಡ್ಸಕತ್ತಿದೆ ಅಂತ ಹೇಳ್ತಾ ಅಳ್ತಾ ಬಂದ ಒಂದ್ ದಿವ್ಸ. ದೇವರಿಗೆ ಸ್ತೋತ್ರ. ನಾನು ಪ್ರಾರ್ಥನೆ ಮಾಡಿದೆ, ಇಮಿಡಿಯೇಟ್ಲಿ ಕುಡಿಯೋದು ಬಿಟ್ಟು ಬಿಟ್ಟ. ಆ ನಂತರ 15 ದಿವಸ ಆದ್ಮೇಲೆ ಫ್ಯಾಕ್ಟ್ರಿದವರು ಮನೆ ತಾಕ ಬಂದು ಕೆಸಿ ಕರ್ಕೊಂಡು ಹೋದ್ರು. ಇನ್ನೊಂದ್ಸರಿ ಕುಡಿಯೋದು ಬಿಡು, ಕುಡಿಬೇಡ ಅಂತ ಅಂದ.
Amen.
ನಾನು ಕುಡಿಯೋದು ಬಿಟ್ಟಿನಿ, ನಾನು 15 ದಿವಸ ಆಯ್ತು ಮನೆಗೆಲ್ಲ. ಪರವಾಗಿಲ್ಲ ಬಾ, ಈ ತರ ಕುಡ್ದು ಕೇಸಿ ಕಂಪನಿದಲ್ಲಿ ವ್ಯರ್ಥ ಜಗಳ ಆಡ್ಬೇಡ, ಏನ್ ಮಾಡ್ಬೇಡ ಅಂತ ಅಂದ್ರು. ದೇವರಿಗೆ ಸ್ತೋತ್ರ. 16ನೇ ದಿವಸ ಭಾನುವಾರ ಸಭೆಗೂ ಬಂದ್ಗೆಸ, ಪಾಸ್ಟ್ರೇ ನನಗ ಬಿಟ್ಟು ಕೆಲ್ಸ, ನನಗೆ ತಳ್ಳಿ ಬಿಟ್ಟಿದ್ರು, ನನಗೆ ಕೆಲ್ಸಕ್ಕೆ ಬರಬಾರ್ದು ಅಂದಿದ್ರು. ಅವರು ಖುದ್ದು ನನ್ನ ಮನೆ ತಾಕ ಬಂದು ಮತ್ತೆ ನನಗೆ ಕೆಲ್ಸಕ್ಕೆ ಕರೆದರು. ಆಮೇನ್.
Amen. Hallelujah.
ದೇವರು ಕೆಲ್ಸಕ್ಕೆ ಆಶೀರ್ವಾದ ಮಾಡ್ತಾನ.
Amen.
ನೀನೇ ಮಾಡಕತ್ತೀನಿ, ನಾ ಮಾಡಕತ್ತೀನಿ, ನನಗೆ ಸಿಕ್ಕದ ಕೆಲ್ಸ, ನಾ ದುಡ್ಡು ತಂದಾಕತ್ತೀನಿ ಅಂತ ಇವತ್ತು ಯಾವತ್ತು ಅಹಂಕಾರ ಇರಬಾರ್ದು. ಅಹಂಕಾರ ಶೈತಾನ ಕಡೆಗೆ. ನಿನ್ನ ದೇವರು ಕೊಟ್ಟ ಕೆಲ್ಸಕ್ಕ ನೀನ್ ಮಾಡ್ತಾ ಇದ್ದಿ. ಆಮೇನ್.
Amen.
ಒಂದು ವಾಕ್ಯ ಓದೋಣ.
ಕೀರ್ತನೆಗಳು 49ನೇ ಅಧ್ಯಾಯ 1-2ನೇ ವಚನ.
ಕೀರ್ತನೆಗಳು 49ನೇ ಅಧ್ಯಾಯ 1-2ನೇ ವಚನ.
ಸಕಲ ದೇಶಗಳವರೇ
ಸಕಲ ದೇಶಗಳವರೇ
ಕೇಳಿರಿ, ಭೂಲೋಕದ ನಿವಾಸಿಗಳಿರಾ ಕಿವಿಗೊಡಿರಿ, ಜನಗಳೇ, ಜನಾಧಿಪತಿಗಳೇ, ಬಡವರೇ, ಬಲ್ಲಿದರೇ, ನೀವೆಲ್ಲರೂ ಒಂದಾಗಿ ಬಂದು ಆಲೈಸಿರಿ.
ಕೇಳಿರಿ, ಹಾ ಹ್ಮ್ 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 ಆಮೇನ್.
ಆಮೇನ್.
ಹಲ್ಲೆಲೂಯಾ.
ಹಲ್ಲೆಲೂಯಾ.
ದೇಶಗಳ ದೇವರು ಎಲ್ಲರಿಗೆ ಕರೆಯಕತ್ತಾನ. ದೇಶ ಜನರಿಗೆ, ಐಶ್ವರ್ಯವಂತರಿಗೆ, ಬಡವರಿಗೆ, ದೇವರ ಮಕ್ಕಳಿಗೆ, ಎಲ್ಲರಿಗೆ ಕರೆಯಕತ್ತಾನ ದೇವರು.
ಆಮೇನ್.
ಯಾಕೆ ಕರೆಯಕತ್ತಾನ ಗೊತ್ತಾ? ನನ್ನ ಮಾತಿನ ಕಡೆಗೆ ಕಿವಿ ಕೊಡಂತ ಯಾಕೆ ಹೇಳಕತ್ತಾನ ಗೊತ್ತಾ? ದೇಶಕ್ಕೆ ಬರಗಾಲ ಬರ್ತದ, ದೇಶ ಜಾಸ್ತಿ ದಿವಸ ಇದಾಗಲ್ಲ, ನಡೆಯೋದಿಲ್ಲ. ನಿಮ್ಮ ಇಚ್ಛೆಲಿಂತ ನಡೆಯೋ ದೇಶ ಅಲ್ಲ ಇದು. ಈ ದೇಶಕ್ಕೆ ಕೇಡು ಬರೋದಾದ, ಈ ದೇಶಕ್ಕೆ ಅನೇಕ ರೀತಿಲಿಂತ ಸಮಸ್ಯೆ ಬರೋದಾದ. ದೇವರಿಗೆ ಸ್ತೋತ್ರ. ಅದ್ರ ಸಲುವಾಗಿ ಐಶ್ವರ್ಯರಂತವರಿಗೆ, ಸೌಕಾರ ವ್ಯಕ್ತಿಗೆ, ಬಡ ಜನರಿಗೆ, ಎಲ್ಲರಿಗೆ ದೇವರು ಕರೆಯಕತ್ತಾನೆ. ಯಾಕಂದ್ರೆ ಉಳಿಸಕ ಅಲ್ಲಲ್ಲಿ ರೋಗಗಳು ಬರುವುದು, ಅಲ್ಲಲ್ಲಿ ಸಮಸ್ಯೆಗಳು ಬರೋದು, ಅಲ್ಲಲ್ಲಿ ಪ್ರಾಬ್ಲಮ್ಸ್ಗಳು ಬರೋದು, ಅಲ್ಲಲ್ಲಿ ಭೂಕಂಪ ಆಗೋದು.
ಆಮೇನ್. ಹಲ್ಲೆಲೂಯಾ.
ನಾನು ಪ್ರಾರ್ಥನಾ ಮಾಡುವಾಗ ದೇವರು ಅನೇಕ ರೀತಿಲಿಂತ ದರ್ಶನ ತೋರ್ಸಕತ್ತಾನ. ಅಲ್ಲಲ್ಲಿ ಭೂಕಂಪಗಳು ಆಗ್ತಾವ, ಅಲ್ಲಲ್ಲಿ ಬೆಂಕಿ ಹತ್ತುತ್ತಾವ, ಅಲ್ಲಲ್ಲಿ ಜನ ಸಾಯೋದು, ರೋಗಗಳು ಬರೋದು, ಎಷ್ಟೋ ಯೌವನಸ್ಥರಿಗೆ ಪ್ರಾಬ್ಲಮ್, ಹೊಟ್ಟೆ ನೋವು ಆಗೋದು, ಯೌವನಸ್ಥರಿಗೆ 35ರಿಂದ 45 ವಯಸ್ಸದವರಿಗೆ ಮೊಳಕಾಲು ಬ್ಯಾನಿ, ಆ ರೋಗ ಈ ರೋಗ ಅಂತ ಬರೋದು, ಮೊಳಕಾಲು ಬ್ಯಾನಿ ಬರೋದು, ಎಲುಬಿನ ಬ್ಯಾನಿ ಬರೋದು, ಅನೇಕ ರೀತಿಲಿಂತ ದೇವ್ರ ದರ್ಶನಾಗ ತೋರಿಸಿದ ಪ್ರಾರ್ಥನೆ ಮಾಡುವಾಗ. ದೇವರಿಗೆ ಸ್ತೋತ್ರ. ನಾನು ತಪ್ಪಿಸಂತ ಬೇಡಿದ್ದೀನಿ, ದೇವರಿಚ್ಛ. ಅನೇಕ ಜನರಿಗೆ ದೇವರು ಕರೀತಾ ಇದ್ದಾನೆ, ಬರ ಕೇಡಲಿಂತ ತಪ್ಪಿಸ್ಕೋರಿ ಅಂತ.
ಹಲ್ಲೆಲೂಯಾ.
ನಾನು ದೇವ್ರ ಹತ್ರ ಹೇಳಿದೆ, ದೇವರೇ ಇದು ತಪ್ಪಿಸು, ಈ ನಮ್ಮ ದೇಶಕ್ಕೆ ಬರಬಾರ್ದು, ಯಾವ ದೇಶಕ್ಕೆ ಬರಬಾರ್ದು, ಎಲ್ಲ ನಿನ್ನ ಮಕ್ಕಳಲ್ಲ.
ಹಲ್ಲೆಲೂಯಾ.
ದೇವರಿಗೆ ಸ್ತೋತ್ರ. ಯಾರು ದೇವರ ಮಕ್ಕಳು ಪ್ರಾರ್ಥನಾ ಮಾಡ್ತಾರೋ, ಯಾರು ದೇವರ ಇಚ್ಛೆ ತಕ್ಕಂತ ನಡೀತಾರೋ ಅವರಿಗೆ ದೇವರು ತಪ್ಪಿಸ್ತಾನಂತ.
ಆಮೇನ್.
ಅವರಿಗೆ ಯಾವುದು ಸಮಸ್ಯೆ ಬರ್ಲಾರ್ದಂಗ ದೇವರು ಕಾಪಾಡ್ತಾನೆ ಅಂತ. ಇಲ್ಲಾಂದ್ರೆ ಭೂಕಂಪಗಳು, ಮಳೆ, ಚಳಿ, ಬ್ಯಾಸಿಗೆ ಎಷ್ಟು ಬಿಸಿಲಾಗ್ತದಂತ, ರೊಕ್ಕದ ಅನೇಕ ತೊಂದರೆಗಳು ಆಗ್ತಾವಂತ, ಬಹಳ ಸಾಲದಾಗ ಮುಣುಗ್ತಾರಂತ, ಅನೇಕ ರೋಗದಲ್ಲಿಂತ ಬಂದು ಸಾಯ್ತಾರಂತ, ಅಲ್ಲಿ ಇಲ್ಲಿ ಬಹಳ ಗೋಳಾಟ, ಅಳಾಟ, ಜಗ್ಗಿ ಪ್ರಾಬ್ಲಮ್ಸ್. ಜನರು ನನ್ನ ದರ್ಶನದಾಗ ನೋಡ್ತಾ ಇದ್ದ, ನನ್ನ ಉಳಿಸ್ರಿ, ನನ್ನ ಉಳಿಸ್ರಿ, ನನ್ನ ಕಾಪಾಡ್ರಿ, ನನ್ನನ್ನು ಕಾಪಾಡ್ರಿ, ರಕ್ಷಿಸು ಅಂತ ಅನೇಕ ಜನ ಗೋಳಾಟಲಿಂತ ಎದೆ ಎದೆ ಬಡ್ಕೊಂಡು ಅಳ್ತಾ ಇದ್ರು. ದೇವರಿಗೆ ಸ್ತೋತ್ರ. ನಾನು ದೇವರ ಹತ್ರ ಒಂದು ದುಃಖದಲ್ಲಿಂತ ಪ್ರಾರ್ಥನೆ ಮಾಡಿದೆ, ದೇವರೇ ತಪ್ಪಿಸು, ದೇವರೇ ತಪ್ಪಿಸು, ದೇವರೇ ತಪ್ಪಿಸು ಅಂತ. ದೇವರಿಗೆ ಸ್ತೋತ್ರ. ನಾ ಅನೇಕ ಜನರಿಗೆ ಕರೀತಾ ಬಂದೀನಿ, ಯಾರು ನನ್ನ ಮಾತಿಗೆ ಕಿವಿ ಕೊಡವಲ್ರಂತಿದ್ದಾರೆ. ಅವಾಗ ಈಗ್ಲಿಂತ ಕರೀತಿಲ್ಲ, ಅವಾಗ್ಲಿಂತ ಕರೀತಾನೆ ಇದ್ದೀನಿ, ಯಾರು ಕಿವಿ ಕೊಡ್ತಾ ಇಲ್ಲ, ಯಾರು ನನ್ನ ಮಾತಿನ ಕಡೆಗೆ ಕಿವಿ ಕೊಡ್ತಾ ಇಲ್ಲ. ಎಷ್ಟು ಸಮಸ್ಯೆಗಳು ಬಂದಾವಂತಂದ್ರೆ ಅದು ಪ್ರಾರ್ಥನೆದಾಗ ಒಂದು ಬಿಚ್ಚಿ ಬೀಳದಂತ ಪ್ರಾರ್ಥನೆ, ಒಂದು ಭಯ ಆಗ್ತದ ಅದು ಪ್ರಾರ್ಥನೆ ಮಾಡ. ದೇವರ ದರ್ಶನ ತೋರಿಸಿದ ನನಗೆ, ನಾನು ತಪ್ಪಿಸಪ್ಪ ಅಯ್ಯ ತಪ್ಪಿಸಂತ ಪ್ರಾರ್ಥನೆ ಮಾಡೀನಿ. ದೇವರ ಮಕ್ಕಳಿಗೆ ದೇವರು ತಪ್ಪಿಸ್ತಾನ. ಯಾರು ಪ್ರಾರ್ಥನಾ ವಾಕ್ಯದಲ್ಲಿಂತ ಕೇಳಿ ನಡೀತಾರೋ ಅವರಿಗೆ ತಪ್ಪಿಸ್ತಾನ. ದೇವರ ನಂಬಿ ನಡೆಯೋರಿಗೆ ದೇವರು ತಪ್ಪಿಸ್ತಾನ. ದೇವರ ಮಕ್ಕಳು ಅನೇಕ ರೀತಿಲಿಂತ ದಾರಿ ತಪ್ಪ್ಯಾರ. ಗುಟ್ಕ ತಿನ್ನೋರಾರ, ಕುಡಿಯೋರಾರ, ಬೀಡಿ ಸೇರೋರಾರ, ತಂಬಾಕು ತಿನ್ನೋರು, ಹೊಲಸಿನಾಗ ವ್ಯಭಿಚಾರಣೆಗಾರ. ದೇವ್ರು ಹೆಂಗ ತಪ್ಪಿಸ್ತಾನ? ನೀವ್ ಹೇಳ್ರಿ, ದೇವ್ರು ಹೆಂಗ ಕಾಪಾಡ್ತಾನ ನಿಮಗ? ನೀವು ಪರೀಕ್ಷೆ ಮಾಡ್ಕೋರಿ, ನೀವು ತಿಳ್ಕೋರಿ, ನೀವು ಮನಸ್ಸಿನಾಗ ಸಾಧ್ಯ ಆದ ನನ್ನ ದೇವರು ಪವಿತ್ರ, ನಾನು ಪವಿತ್ರವಾಗೇ ನಡಿಬೇಕು ಅಂತ ನಿನಗೆ ನಂಬಿಕೆ ಇಲ್ಲ. ನಿನಗೆ ಯಾಕೆ ತಿಳಿತಾ ಇಲ್ಲ? ನಿಮ್ಗೆ ಯಾಕೆ ತಿಳಿತಾ ಇಲ್ಲ? ದೇವರು ದರ್ಶನ ತೋರಿಸಿದ. ಆ ಪ್ರಾರ್ಥನಾದಾಗ ನನಗೆ ದುಃಖ ಆಗಿತ್ತು, ಕಣ್ಣೀರು ಬಂದಿದ್ದು. ಎಷ್ಟೋ ಯೌವನಸ್ಥರು ಸಾಯ್ತಾ ಇದ್ರು, ಹೊಟ್ಟೆ ನೋವು ಹೊಟ್ಟೆ ನೋವು ಅಂತ ಅಳ್ತಾ ಇದ್ರು, ಮೊಳಕಾಲ ಬ್ಯಾನಿ ಕೈ ಬ್ಯಾನಿ ಅಂತ ಅಳ್ತಾ ಇದ್ರು. ಎಷ್ಟು ರೋಗ, ಬರಗಾಲ, ಬೆಂಕಿ, ಎಷ್ಟು ಬಿಸಿಲು, ಹಲ್ಲೆಲೂಯಾ. ನೀರಿನ ಸಮಸ್ಯೆ, ಊಟದ ಸಮಸ್ಯೆ, ರೊಕ್ಕದ ಸಮಸ್ಯೆ, ರೊಕ್ಕನೇ ಇಲ್ಲ, ನಮ್ಮಲ್ಲಿ ಜಾಗ ಅದ, ನಮ್ಮಲ್ಲಿ ಅದ ಅದ, ನಿಮ್ಮಲ್ಲಿ ಇದೆ ಅದ, ಏನ್ ಮಾಡ್ತಿ? ರೊಕ್ಕ ಇರ್ಲಿಲ್ಲ ಅಂದ್ರೆ ಏನ್ ಮಾಡ್ತಿ? ಜೀವ ಇರ್ಲಿಲ್ಲ ಅಂದ್ರೆ ನಾ ಸಾಯ್ಬಾರ್ದು, ಬದುಕಬೇಕು ಬದುಕಬೇಕು ಅಂತ ಅಂತ ಇದ್ರು. ಕೆಲವರು ಸಾವು ಬರವಲ್ದೆ, ನನಗೆ ಸಾವು ಬರವಲ್ದು, ನನಗೆ ಸಾವು ಬರ್ಲಿ ಅಂತ ಪರಮಾತ್ಮಗನೇ ಒಂದು ಬಯಸ್ತಾ ಇದ್ರು, ಬೈತಾ ಇದ್ರು, ಅಂತ ಇದ್ರು. ಹಲ್ಲೆಲೂಯಾ. ಎಷ್ಟೋ ಮಂದಿ ಪ್ರೆಗ್ನೆಂಟ್ ಆದ್ರೆ ಬಿ ಮಕ್ಕಳದು ತೊಂದರೆಗಳು ಆಗ್ತದ. ದೇವ್ರ ದರ್ಶನದಾಗ ತೋರಿಸ್ತ ಎಷ್ಟೋ ಸಮಸ್ಯೆ ಸಿಗಬಿದ್ದಾರ ದೇವ ಮಕ್ಕಳೇ, ದೇವ ಜನರೇ. ಎಷ್ಟು ಪ್ರಾಬ್ಲಮ್ ಅಂತಂದ್ರೆ ಆ ಪ್ರಾರ್ಥನಾ ಮಾಡಿದ್ದು ಒಂದು ಭಾರ, ದುಃಖ ಅದ. ನಾವ್ ಇನ್ನ ಪ್ರಾರ್ಥನಾ ಮಾಡ್ತಾ ಇದೀವಿ, ದೇವರಿದು ತಪ್ಪಿಸು, ದೇವರಿದು ತಪ್ಪಿಸು, ದೇವರ ತಪ್ಪಿಸು. ದೇಶದ ಜನ ಕಿವಿ ಕೊಡ್ತಾ ಇಲ್ಲ, ಎಲ್ಲಿಂದ ತಪ್ಪಿಸ್ತಾನ? ದೇವರ ಮಕ್ಕಳೇ ದಾರಿ ತಪ್ಪಿದವರಾರ, ಎಲ್ಲಿಂದ ತಪ್ಪಿಸ್ತಾನ? ದೇವರ ಮಕ್ಕಳು ತಮ್ಮ ತಮ್ಮ ಇಚ್ಛೆಲಿಂದ ನಡೀತಾ ಇದ್ದಾರೆ. ಹೆಂಗ್ರಿ ನಿಮ್ಮ ಇಚ್ಛೆವನ್ನು ಬಿಟ್ಟು ದೇವರ ಕಡೆಗೆ ಕಿವಿ ಕೊಡ್ರಿ.
ಹಲ್ಲೆಲೂಯಾ.
ತಂದೆ ಕಡೆಗೆ ಕಿವಿ ಕೊಡ್ರಿ. ಸಮಸ್ಯೆ ಈ ಲೋಕಕ್ಕೆ ಬಂತ ಬರಗಾಲ ತಾಳಕ್ಕಾಗಲ್ಲ. ಆಗಿನ ಕಾಲದ ಬರಗಾಲ ಬೇರೆ, ಈಗಿನ ಕಾಲದ ಬರಗಾಲ ಬೇರೆ. ಈಗಿನ ಕಾಲದ ಬರಗಾಲ ಪ್ರತಿಯೊಬ್ಬರಿಗೆ ಆಲ್ರೆಡಿ ರೋಗದಾಗ ಚಾಲ ಆಗ್ಯದ. ಈಗ ಮುಂದೆ ನಿಮ್ಗೆ ಒಂದು BP sugar ಇದ್ದವರು ಗೋಲಿ ನುಂಗ್ಲಿಕ್ಕೆ ರೊಕ್ಕ ಇರ್ಲಿಲ್ಲ ಅಂತಂದ್ರೆ ಅನೇಕ ಖಾಲಿ BP ಶುಗರ್ಲಿಂತಾನೆ ಸಾವು ಮರಣ ಬರ್ತದ. ಆ ಸಾವು ಮರಣಲಿಂತ ಬಂದಾಗ ಒಂದು BP ಶುಗರ್ದು ಗೋಲಿ ತಗೊಲಾರ್ದೆ ಒಂದು ಸಾವು ಮರಣ ಬರ್ತ, ಅಂತಂತ ಬರಗಾಲ ಬರ್ತಾವ, ಅಂತಂತ ಕೇಡುಗಳು ಬರ್ತಾವ. ನಿನ್ನ ಮನೆ ತಾಕ ಕೇಡು ಬರಬಾರ್ದು ಅಂತಂದ್ರೆ ನೀನು ಪ್ರಾರ್ಥನೆ ಮಾಡು, ದೇವರ ನಂಬು, ಆರಾಧಿಸು.
ಹಲ್ಲೆಲೂಯಾ.
ದೇವರು ತಪ್ಪಿಸ್ತಾನ ಮಗಳೇ, ದೇವರು ತಪ್ಪಿಸ್ತಾನ ಮಗನೇ. ದೇವರಿಗೆ ದುಃಖ ಆಗ್ಯದ, ದೇವರಿಗೆ ಒಂದು ದುಃಖ ಆಗ್ಯದ. ದೇವರಿಗೆ ನನ್ನ ಮಕ್ಕಳು ನನ್ನ ಮಾತಿನ ಕಡೆಗೆ ಕಿವಿ ಕೊಡ್ತಾ ಇಲ್ಲ, ನನ್ನ ಮಕ್ಕಳು ನನ್ನ ಮಾತಿಗೆ ಉತ್ತರ ಕೊಡ್ತಾ ಇಲ್ಲ, ಪ್ರಶ್ನೆ ಮಾಡ್ತಾರೆ ಇನ್ನ ದೇವರಿಗೆ.
ಹಲ್ಲೆಲೂಯಾ.
ಹಿಂಗ್ಯಾಕಾಯ್ತು ದೇವರೇ, ಹಿಂಗ್ಯಾಕಾಯ್ತು ದೇವರೇ, ಪ್ರಾರ್ಥನಂತರ ಮಾಡೋದಿಲ್ಲ, ಪ್ರಶ್ನೆ ಮಾಡ್ತಾರ.
ಹಲ್ಲೆಲೂಯಾ.
ದೇವರಿಗೆ ಪ್ರಶ್ನೆ ಮಾಡ್ತಾರ, ಉತ್ತರ ಬೇಕು ಅಂತಾರ. ಅರೆ ಪ್ರಾರ್ಥನಾ ಮಾಡ್ರಿ, ದೇವರ ಉತ್ತರ ಕೊಡ್ತಾನ. ಪಶ್ಚಾತ್ತಾಪ ಪಡ್ರಿ, ದೇವರ ಉತ್ತರ ಕೊಡ್ತಾನ. ತಗ್ಗಿ ಬಗ್ಗಿ ದೇವರ ಹತ್ರ ನಡ್ಕೋರಿ, ನಮ್ರವಾಗಿ ದೇವರ ಹತ್ರ ನಡ್ಕೋರಿ. ದೇವರು ಕ್ಷಮಿಸಿ ಕೇಸಿ ನಿನಗೆ ಉತ್ತರ ಕೊಟ್ಟು ನಿನ್ನ ಕುಟುಂಬಕ್ಕ, ನಿನ್ನಗ, ನಿನ್ನ ಮಕ್ಕಳಿಗೆ, ನಿನ್ನ ಬಂಧು ಬಳಗ ಅನೇಕ ರೀತಿಲಿಂತ ಆಶೀರ್ವಾದ ಮಾಡಿ ನಡೆಸ್ತಾನ.
ಆಮೆನ್. ಹಲ್ಲೆಲೂಯಾ.
ಅದು ಬಿಟ್ಟು ನೀನು ದೇವರ ವಿರುದ್ಧ ಮಾಡಿ ಪ್ರಶ್ನೆ ಕೇಳ್ತಾ ಹೋದ್ರೆ ಉತ್ತರ ಕೊಡಲ್ಲ ದೇವರು. ಭಯಂಕರ ಶೂರನಾದ ದೇವರಿಗೆ ಪ್ರಶ್ನೆ ಮಾಡದೆ ದೊಡ್ಡ ತಪ್ಪು. ಭಯಂಕರ ಶೂರನಾದ ದೇವರನ್ನ ಏನ್ ಪ್ರಶ್ನೆ ಮಾಡ್ತಿ? ಪ್ರಾರ್ಥನಾ ನಂಬರು, ದೇವರ ಮಕ್ಕಳು ನಮ್ರವಾಗಿ ಪ್ರಾರ್ಥನೆ ಮಾಡಬೇಕು. ನಮ್ಮನ್ನು ಕ್ಷಮಿಸು ಸ್ವಾಮಿ, ನಮ್ಮನ್ನು ಕ್ಷಮಿಸು ಸ್ವಾಮಿ, ನಮ್ಮನ್ನು ಕ್ಷಮಿಸು ಸ್ವಾಮಿ ಅಂದ್ರೆ ಅವಾಗ ದೇವರು ಕ್ಷಮಿಸ್ತಾನ. ಅಲ್ಲೆಲೂಯಾ. ಎಷ್ಟೋ ಜನರು ತಮ್ಮ ತಮ್ಮಲ್ಲಿಂತ ದೇವರ್ಲಿಂತ ಬಿಟ್ಟು ದೂರವಾಗ್ಯಾರ, ಐಶ್ವರ್ಯ ಲಕ್ಪತಿ ಆಗ್ಯಾರ, ಬಡ ಜನರು ರೋಡಿಗೆ ಬಂದಾರ. ಎಷ್ಟೋ ಜನ ಈಗ ಲೋಕದಾಗ ಬದುಕಲಕತ್ತಾರ. ದೇವರನ್ನೆಲ್ಲರನ್ನ ಕೂಗ್ತಾ ಇದ್ದಾರ, ನನ್ನ ಕಡೆಗೆ ಕಿವಿ ಕೊಡು, ನನ್ನ ಕಡೆಗೆ ಕಿವಿ ಕೊಡು. ಬರಗಾಲ ಭಯಂಕರ ಅದ. ನನ್ನ ಕರ್ತನಾದ ನನ್ನ ದೇವರು ನನಗೆ ಪ್ರಾರ್ಥನದಾಗ ದರ್ಶನದಾಗ ತೋರ್ಶನ. ದೇವರಿಗೆ ಸ್ತೋತ್ರ. ನಾನು ತಪ್ಪಿಸುವಂತ ಪ್ರಾರ್ಥನೆ ಮಾಡ್ತಾ ಇದ್ದೀನಿ, ನೀವು ಬಿ ತಪ್ಪಿಸು ದೇವರಂತ ಪ್ರಾರ್ಥನೆ ಮಾಡ್ರಿ.
ಆಮೆನ್.
ದೇವರ ಮಕ್ಕಳೇ, ಒಂದು ದಾರಿಗೆ ದೇವರ ಮಾರ್ಗದಾಗ ನಡ್ರಿ. ನನ್ನ ತಂದೆ ನನ್ನನ್ನು ತಪ್ಪಿಸಿ ಕೆಸಿ ಒಂದು ಒಳ್ಳೆ ಬುದ್ಧಿ ಜ್ಞಾನ ಕೊಡ್ರಿ ಅಂತ ಹೇಳು. ಆ ಕೇಡು ಬರೋದು, ಆ ಬರಗಾಲ ಬರೋದು ನನ್ನ ಕುಟುಂಬಕ್ಕೆ, ನಮ್ಮ ದೇಶಕ್ಕೆ ಬರಬಾರ್ದು, ನಮ್ಮ ದೇಶಕ್ಕೆ ಬರಬಾರ್ದು, ನಮ್ಮ ಭಾರತ ದೇಶಕ್ಕೆ ಬರಬಾರ್ದು, ಯಾವ ದೇಶಕ್ಕೆ ಬರಬಾರ್ದು ಅಂತ ಪ್ರಾರ್ಥನೆ ಮಾಡ್ರಿ, ಉಪವಾಸ ಮಾಡ್ರಿ. ಕರ್ತನು ನಿಮ್ಗೆ ಆಶೀರ್ವಾದ ಮಾಡ್ತಾನ, ಕರ್ತನು ನಿಮ್ಗೆ ಜಯ ಕೊಡ್ತಾನ, ಕರ್ತನು ನಿಮಗೆ ಗೆಲುವು ಕೊಡ್ತಾನ. ಆಮೇನ್. ಈ ವಾಕ್ಯ ಇವರಿಗೆ ಆಶೀರ್ವಾದ ಆಗ್ಲಿ ಅಂತ ಪ್ರಾರ್ಥನೆ ಮಾಡು.
49ನೇ ಅಧ್ಯಾಯ.
ಏಸಪ್ಪ ಸ್ತೋತ್ರ, ಯೇಸು ಮಸೀಹ ಸ್ತೋತ್ರ.
ಸ್ವಾಮಿ, ಸಕಲ ದೇಶಗಳವರೇ ಕೇಳಿರಿ, ಭೂಲೋಕದ ನಿವಾಸಿಗಳಿರ ಕಿವಿಗೊಡ್ರಿ, ಜನಗಳೇ, ಜನಾಧಿಪತಿಗಳೇ, ಬಡವರೇ, ಬಲ್ಲಿದರೇ, ನೀವೆಲ್ಲರೂ ಒಂದಾಗಿ ಬಂದು ಆಲೈಸಿರಿ ಅಂತ ಹೇಳಿದ ರಾಜ.
ಹೌದು ತಂದೆ ಯೇಸುವೇ ಸ್ತೋತ್ರ. ಹೌದು ರಾಜ ಸ್ತೋತ್ರ.
ಬರುವಂತ ಕೇಡಲಿಂದ ತಪ್ಪಿಸು ತಂದೆಯಾದ ದೇವರೇ.
ತಪ್ಪಿಸುವ ರಾಜ.
ತಂದೆಯಾದ ದೇವರ ವಾಕ್ಯ ಬರೆಯಲ್ಪಟ್ಟದಪ್ಪ. ಎಲ್ಲಾರ ಬಳಿಗೆ ಬಂದು ನನ್ನ ಪ್ರಾರ್ಥನೆ, ನನ್ನ ಮಾತು ಕೇಳ್ರಿ ಅಂತ ಹೇಳಿದಪ್ಪ.
ಏಸಪ್ಪ ಸ್ತೋತ್ರ. ತಂದೆ ಸ್ತೋತ್ರ.
ತಂದೆಯಾದ ದೇವ, ಎಲ್ಲರೂ ಒಗ್ಗಟ್ಟಾಗಿ ಸೇರ್ಸಿ ಕರ್ತನೆ, ಎಲ್ಲಾರು ಬಂದು ನಿನ್ನ ಮಾತು ಕೇಳೋರಾಗ್ಬೇಕಪ್ಪ. ನಿನಗೆ ಅಡ್ಡ ಬಿದ್ದು ಸ್ತೋತ್ರ ಹೇಳುವಂತ ಮಕ್ಕಳಾಗ್ಬೇಕು ಸ್ವಾಮಿ. ಬರುವಂತ ಬರಗಾಲದಿಂದ ತಪ್ಪಿಸು, ಬರುವಂತ ಕೇಡು ಮಾನಗಳಿಂದ ತಪ್ಪಿಸು ರಾಜ್ಯ, ಎಲ್ಲಾದ್ರಿಂದ ಬಿಡುಗಡೆ ಕೊಡು ತಂದೆ ಸ್ತೋತ್ರ. ನಿನ್ನ ಮಕ್ಕಳಿಗೆ ಪ್ರಾರ್ಥನೆ ಬಲ ಎಬ್ಬಸು ಕರ್ತನೆ ಸ್ತೋತ್ರ. ದೇವರ ದರ್ಶನ ಕೊಡು ಕರ್ತನೆ ಸ್ತೋತ್ರ. ಈ ವಾಕ್ಯ ಕೇಳಿದರೆಲ್ಲ ಎಚ್ಚರವಾಗ್ಬೇಕು, ಪ್ರಾರ್ಥಿಸ್ಬೇಕು ತಂದೆ ಸ್ತೋತ್ರ. ಯೇಸುನ ಪ್ರಾರ್ಥನೆ ಯೇಸುನ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ಪರಲೋಕದ ತಂದೆ, ಆಮೇನ್.
ಆಮೇನ್. Praise Lord, praise.